ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome to Shambhavi vlog. ಇವತ್ತು ಒಂದು ಒಳ್ಳೆ ಅದ್ಭುತವಾದ ಒಂದು ರೆಸಿಪಿ ಹೇಳ್ತೀನಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನನಗಂತೂ ಹೆಚ್ಚು ಕಮ್ಮಿ ಈಗ ಸೊಂಟ ನೋವು ಅನ್ನೋದು ಅಂತಲೇ ಬರಲಿಲ್ಲ. ನನಗೆ ಸೊಂಟ ನೋವು ಬೆನ್ನೋವು ಬರಲೇ ಇಲ್ಲ. ಏನಪ್ಪ ಇವಳು ಹೇಳ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ನಿಜವಾಗ್ಲೂ ಹೇಳ್ತೀನಿ, ಸೊಂಟ ಬೆನ್ನೋವು ಬಂತು ಅಂದರೆ ಕುತ್ತಿಗೆಯಿಂದ ಹಿಡಿದು ಎಲ್ಲದೂ ಇದಾಗತ್ತೆ. ಬೆನ್ನು ಬಂದು ಒಂದು ಇಂಜೆಕ್ಷನಾದ್ರು ತೊಗೊಳ್ಳೇಬೇಕು. ಸೊ ಇವತ್ತು ಒಂದು ಅದ್ಭುತವಾದ ಒಂದು ರೆಸಿಪಿ ಹೇಳ್ಕೊಡ್ತೀನಿ. ಇದು ಅಳವಿ ಬೀಜ ಅಂತ ಹೇಳಿಬಿಟ್ಟು. ಓಕೆ, ಈ ಅಳವಿ ಬೀಜನ ಎರಡು ಚಮಚದಷ್ಟು ಹಾಕಿ ನಿಮಗೆ ತೋರಿಸಿದ್ದೀನಿ ಹೇಗಿರುತ್ತೆ ಅಂತ ಹೇಳಿ. ರಾತ್ರಿ ನೆನೆಸಿಟ್ಬಿಡ್ತೀನಿ ನಾನು, ನನ್ನ ಪ್ಲಸ್ ನಮ್ಮ ಹಸ್ಬೆಂಡ್ ಇಬ್ಬರು ಸೇರ್ಕೊಂಡು ತೊಗೊಳ್ತೀವಿ ನಾವು. ಸೊ ರಾತ್ರಿ ನೆನೆಸಿಟ್ಟೆ, ಈಗ ಬೆಳಗ್ಗೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಇದು ನೆಂತ್ಕೊಂಡ್ಬಿಟ್ಟು ಈ ಥರ ಈ ಥರ ಆಗುತ್ತೆ. ಇದು ಒಂಥರ ಲೋಳೆ ಲೋಳೆ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ.
Gel type.
ಇದು ಒಂದು ಅರ್ಧ ಗಂಟೆ ಬೆಳಗ್ಗೆ ಎದ್ಬಿಟ್ಟು ಅರ್ಧ ಗಂಟೆ ನೆನೆಸಿಟ್ರೂ ಸಾಕು, ಅಷ್ಟು ಚೆನ್ನಾಗುತ್ತೆ. ಇದನ್ನೇನು ಮಾಡ್ತೀನಿ, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿದೆ, ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ನಾನು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತೀನಿ. ಓಕೆ, ಕುದಿಸಾದ್ಮೇಲೆ ಸ್ವಲ್ಪ ಸ್ವಲ್ಪ ಕುದ್ದು ಅದು ನೊರೆ ಬರುತ್ತೆ. ಆ ಕನ್ಸಿಸ್ಟೆನ್ಸಿ ಬಂದ ತಕ್ಷಣ ನಾನು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ಹಾಲು ಹಾಕ್ತೀನಿ. ನೀವು ಮಾಡ್ಕೊಳ್ಳೋದಾದರೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ನೋಡಿಕೊಂಡು ನೀವು ಹಾಕಿ. ಇದು ಪ್ರತಿದಿನ ಬೆಳಗ್ಗೆ ಎದ್ಬಿಟ್ಟು ನಾನು ಇದನ್ನು ಕುಡಿತೀನಿ. ಸೊ ನನಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇಲ್ಲ, ಅಂದರೆ ಮೋಷನ್ ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ನನಗೆ ಯೂರಿನ್ ಕ್ಲೀನಾಗಿ ಪಾಸ್ ಆಗುತ್ತೆ. ಆಮೇಲೆ ಚೆನ್ನಾಗಿ ಜೀರ್ಣಶಕ್ತಿ ಇರುತ್ತೆ, ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ. ಆಮೇಲೆ ಹೇರ್ ಗ್ರೋತ್ ಸ್ವಲ್ಪ, ಅಂದರೆ ಹೇರು ಕ ಕೂದಲು ಉದ್ ಉದುರದೇ ಇದ್ದರೂ ಪರವಾಗಿಲ್ಲ, ಅದು ಗ್ರೋತ್ ಅಂತಲೇ ಲೆಕ್ಕ ಆಗುತ್ತೆ. ಆಮೇಲೆ ಇದು ಡಯಾಬಿಟಿಕ್ ಇದ್ದವರಿಗೆ ಡಯಾಬಿಟಿಕ್ ಇದ್ದವರಿಗೆ ತುಂಬ ಒಳ್ಳೆಯದು. ಇದು ಇನ್ಸುಲಿನಷ್ಟು ಉತ್ಪತ್ತಿ ಮಾಡುತ್ತೆ. ಆಮೇಲೆ ಈ ಕಾಲು ಸಂದು, ಆಮೇಲೆ ಈ ಏನು ಹೇಳ್ತೀರಾ, ಜಾಯಿಂಟ್ಸ್ ಪೇನ್ಗಳೆಲ್ಲ ಬರುತ್ತೆ. ಈ ಫಾರ್ಟಿ ಇಯರ್ಸ್ ಆದಮೇಲಂತೂ ಇದು ಜಾಯಿಂಟ್ಸ್ ಪೇನ್ ತುಂಬ ಬರುತ್ತೆ. ಅದೆಲ್ಲ ತುಂಬ ಕಮ್ಮಿ ಇದೆ. ಅವಾಗವಾಗ ಚಳಕ್ ಅನ್ನೋದು, ಕ ಜಗ್ತಾ ಬರೋದು, ಇದೆಲ್ಲ ಅದೆಲ್ಲ ತುಂಬ ಕಮ್ಮಿ ಆಗಿದೆ. ಇದು ನನ್ನ ಅನುಭವದ ಮಾತು. ಆಮೇಲೆ ಎಸ್ಪೆಷಲಿ ಇದು ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಬಾಣಂತಿಯರಿಗೆ, ಆಮೇಲೆ ಹೆಣ್ಮಕ್ಳು ಋತುಮತಿ ಆಗ್ತಾರಲ್ಲ, ಆವಾಗ ಇದು ಕೊಟ್ಟರೆ ಸೊಂಟಕ್ಕೆ ಶಕ್ತಿ, ಮೂಳೆಗಳಿಗೆ ಶಕ್ತಿ, ಆಮೇಲೆ ನರಗಳಿಗೆ ಶಕ್ತಿ, ಏನೆಲ್ಲ ಉಪಯೋಗ ಇದೆಯೋ ಅಷ್ಟು ಇದರಲ್ಲಿ ಅಷ್ಟು ಉಪಯೋಗಗಳಿದೆ. ಒಂದಷ್ಟು ಲಿಸ್ಟ್ ತೆಗೆದು ನೋಡಿಬಿಟ್ರೆ ಒಂದಷ್ಟು ಎಲ್ಲ ಥರದ ಉಪಯೋಗಗಳಿದೆ. ಇದು ಮೆಟಬಾಲಿಸಮ್ ಇಂಪ್ರೂವ್ ಮಾಡುತ್ತೆ, ಹಾಗೆ ಹಸಿವನ್ನು ಸ್ವಲ್ಪ ನೀಗಿಸುತ್ತೆ. ಕೆಲವರು ಡೈ ಡೈಟಿಷಿಯನ್ ಇದನ್ನು ಪ್ರಿಫರ್ ಮಾಡ್ತಾರೆ. ಆಮೇಲೆ ಕೆಲವರು ಉಂಡೆ ಮಾಡ್ಕೊಳ್ತಾರೆ. ಬಟ್ ನಾನು ಉಂಡೆ ಪ್ರಿಫರ್ ಮಾಡಲ್ಲ, ಅದು ಹುರಿದು ಇದು ಮಾಡಲ್ಲ. ಇದು ಹುರಿದು ಪುಡಿ ಮಾಡಿಕೊಂಡು ಏನು ಮಾಡ್ತಾರೆ, ಬಟ್ ನಾನು ಮಾಡಿಲ್ಲ. ಬಟ್ ನಾನು ಈ ಥರನೇ ಮಾಡ್ಕೊಂಡಿದ್ದು. ನಾನು ಬಾಣಂತಿಯಲ್ಲಿದ್ದಾಗ ನಮ್ಮ ತಾಯಿ ಈ ಥರ ಮಾಡಿಕೊಟ್ಟಿದ್ರು. ಅಷ್ಟರ ಮೇಲೆ ನಾನು ತೊಗೊಂಡಿಲ್ಲ, ಅದು ನಂಗೆ ನೆನಪಾಗಿಲ್ಲ, ಆಮೇಲೆ ನೆನಪಾಯಿತು. ಸೊ ನೋಡಿ, ಇದು ನೊರೆ ಕನ್ಸಿಸ್ಟಿ ಬಂದಿದೆಯಲ್ವ, ಕನ್ಸಿಸ್ಟೆನ್ಸಿ ಇದು ಕರೆಕ್ಟ್ ಇದೆ. ಅದೇ ನೆಕ್ಸ್ಟ್ ನಾನೇನು ಮಾಡ್ತೀನಿ, ಹಾಲು ಹಾಕ್ತೀನಿ ಒಂದು ಸ್ವಲ್ಪ. ಓಕೆ, ಹಾಲು ಹಾಕ್ಬಿಟ್ಟಾದಮೇಲೆ ಮತ್ತೆ ತಿರುಗಿ ಕುದಿಸ್ತೀನಿ. ಒಂದು ಎರಡು ನಿಮಿಷದಿಂದ ಇದು ಕ್ಲೋಸ್ ಆಗಿಬಿಡುತ್ತೆ. ಒಂದು ಟೂ ಸೆಕೆಂಡ್ಸ್ ಹಾಕ್ಬಿಟ್ರೆ ಇದಾಗೋಯ್ತು. ಒಂದು ಲೋಟ ನೀವು ಕುಡೀರಿ, ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಹೇಳ್ತೀನಲ್ಲ, ನಿಜವಾಗ್ಲೂ ನನ್ನ ಬೆನ್ನೋವು ಸೊಂಟ ನೋವು ಅನ್ನೋದೇ ಹೊರ್ಟೋಯ್ತು. ನಾನು ಮಾಡ್ತಿರೋಂಥ ಅಂಗಡಿ ಕೆಲಸ, ಮನೆ ಕೆಲಸ ಎರಡೂ ಕಡೆಗೂ ನನಗೆ ತುಂಬ ಬ್ಯಾಲೆನ್ಸ್ ಆಗಿದೆ. ಆಮೇಲೆ ತುಂಬ ಉತ್ತೇಜನ ಕೊಡುತ್ತೆ, ಶಕ್ತಿ ಕೊಡುತ್ತೆ, ಆ್ಯಕ್ಟಿವ್ ಆಗಿರಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಇದು. ಅಷ್ಟು ತುಂಬ ಚೆನ್ನಾಗಿದೆ. ಇದರಲ್ಲಿ ಏನೆಲ್ಲ ಉಪಯೋಗ ಇದೆ ಅಂತ ನಾನು ಇನ್ನೂ ಹೇಳ್ಕೊಡ್ತಾ ಹೋಗ್ತೀನಿ. ಮೋಸ್ಟ್ಲಿ ನೀವು ಬೋರ್ ಮಾತ್ರ ಮಾಡ್ಕೋಬೇಡಿ. ಓಕೆ, ಇದರಲ್ಲಿ ಐರನ್ ಕಂಟೆಂಟ್ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಫೈಬರ್ ಇರುತ್ತೆ. ಆಮೇಲೆ ಹೆಣ್ಮಲ್ ಹೆಣ್ಮಕ್ಳಲ್ಲಿ ಆಗುವಂತಹ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಇರುತ್ತಲ್ಲ, ಅದನ್ನು ಮ್ಯಾನೇಜ್ ಮಾಡುತ್ತೆ. P C O D, P C O S ಇವೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಆಮೇಲೆ ಫೈಬರ್ ಕಂಟೆಂಟ್ ಇರುತ್ತೆ, ಡಯಾಬಿಟಿಕ್ಕು ತುಂಬ ತುಂಬಾ ಅವರಿಗೆ ಡಯಾಬಿಟಿಕ್ ಏನಿದೆಯಲ್ಲ ಅದನ್ನು ಬ್ಲಡ್ ಶುಗರಲ್ಲಿ ಮ್ಯಾನೇಜ್ ಮಾಡುತ್ತೆ. ವೈಟಮಿನ್ ಎ ಮತ್ತು ವೈಟಮಿನ್ ಸಿ, ವೈಟಮಿನ್ ಇ ಇದೆ. ಇಷ್ಟೆಲ್ಲ ಉಪಯೋಗಗಳು ಇದರಲ್ಲಿ ತುಂಬ ಇದೆ. ಆಮೇಲೆ ಈ ಮೆನೋಪಾಸ್ ಟೈಮಲ್ಲಿ ಹೇರ್ ಫಾಲ್ ಆಗುತ್ತೆ, ಅವ್ರದ್ದು ಹಿಮೋಗ್ಲೋಬಿನ್ ಕಮ್ಮಿ ಆಗುತ್ತೆ ತುಂಬ ಇದೆ ಇದಾದಾಗ, ಬ್ಲಡ್ ಶುಗರ್ ಇದಾದಾಗ, ಬ್ಲಡ್ ಹೋದಾಗ. ಸೊ ಇದೆಲ್ಲ ಮ್ಯಾನೇಜ್ ಮಾಡುತ್ತೆ. ಇದರಿಂದ ತುಂಬ ಉಪಯೋಗ ಆಗ್ತಂಥದ್ದು ಇದೆ ಈ ಅಳವಿ ಬೀಜಲ್ಲಿ. ಇದನ್ನು ಹ್ಯಾಲಮ್ ಸೀಡ್ಸ್ ಅಂತ ಹೇಳ್ತಾರೆ, ಇಲ್ಲ ಅಂದರೆ ಅಳವಿ ಬೀಜ ಅಂತ ಹೇಳ್ತಾರೆ. ನಾನು ಇದು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ, ನೀವು ತರಿಸ್ಕೊಂಡಿದ್ರ ಉಪಯೋಗನ ಹೇಗಾಯಿತು ಏನಾಯಿತು ಅಂತ ನೀವು ಹೇಳಿ. ಆಮೇಲೆ ಇನ್ನೊಂದು ಫ್ರೆಂಡ್ಸ್ ಹೇಳ್ತೀನಿ ನಿಮಗೆ, ಈ ಟೈಮಲ್ಲಿ ಹೇಳ್ತೀನಿ ಅಂತ ಅಂದ್ಕೋಬೇಡಿ. ನಾನು ಹೇರ್ಸ್ನ ಇದನ್ನು ಹೇಳಿದ್ದಲ್ಲ, ಮೆಂತೆ ಮತ್ತು ಇದನ್ನು ಹೇರ್ ಸ್ಪ್ರೇ ಮಾಡ್ಕೊಳ್ಳಿ ಅಂತ, ನಿಜವಾಗ್ಲೂ ಅದನ್ನು ನಾನು ಮಾಡ್ಕೊಂಡು ನೋಡಿ, ಒಂದು ಸುಕ್ಕು ಸಹಿತನೂ ಬರೋದಿಲ್ಲ. ಅಷ್ಟು ಚೆನ್ನಾಗಿ ಕೂದಲು ಮೇಂಟೈನ್ ಆಗುತ್ತೆ, ಸ್ಮೂತ್ ಇರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನಾನು ಈ ಒಂದು ಲೋಟದಲ್ಲಿ ಹಾಕ್ಕೊಂಡು ಕುಡಿತೀನಿ. ಓಕೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.